ಡಾರ್ಕ್ ಸೈಕಾಲಜಿಯನ್ನು ಯಾವಾಗಲೂ ಸಂಕೀರ್ಣವಾದ ಜ್ಞಾನದ ಪ್ರಕಾರವೆಂದು ಪರಿಗಣಿಸಲಾಗಿದೆ, ಆದರೆ ಸತ್ಯವೆಂದರೆ ಅದನ್ನು ಬಳಸುವುದು ಅಷ್ಟೇ ಜಟಿಲವಾಗಿರಬಹುದು. ಡಾರ್ಕ್ ಸೈಕಾಲಜಿ ಅಥವಾ ಕುಶಲತೆಯ ತಂತ್ರಗಳನ್ನು ಕಲಿಯುವುದು ಅದನ್ನು ಬೇರೆಯವರ ಮೇಲೆ ಬಳಸಲು ಮಾತ್ರವಲ್ಲ, ಡಾರ್ಕ್ ಸೈಕಾಲಜಿಯನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ, ಏಕೆಂದರೆ ಸಾಮಾನ್ಯವಾಗಿ ಜನರು ನಿಮ್ಮನ್ನು ಕುಶಲತೆಯಿಂದ ನಿರ್ವಹಿಸಲು ಈ ತಂತ್ರಗಳನ್ನು ಬಳಸುತ್ತಾರೆ. ಈ ವಿಡಿಯೋದಲ್ಲಿ ಕೆಲವು ಅನೈತಿಕ ತಂತ್ರಗಳು ಸಹ ಇರಬಹುದು, ಆದ್ದರಿಂದ ಅವುಗಳನ್ನು ಜವಾಬ್ದಾರಿಯುತವಾಗಿ ಬಳಸುವುದು ಮುಖ್ಯವಾಗಿದೆ. ಮೊದಲ ಟ್ರಿಕ್ ಸಾಮಾಜಿಕ ಪುರಾವೆ. ಎರಡು ಸಾವಿರ ಹದಿನಾರು ರ ನಿಜ ಜೀವನದ ಉದಾಹರಣೆಯ ಮೂಲಕ ಅರ್ಥವಾಯಿತು. ನಾನು ಮನೆಯಿಂದ ಅಂತಿಮ ನಿರ್ಧಾರದೊಂದಿಗೆ ಅಂಗಡಿಯಿಂದ ಸ್ಮಾರ್ಟ್ಫೋನ್ ಖರೀದಿಸಲು ಹೋದಾಗ ನನಗೆ ಬೇಕಾದ ಫೋನ್ ಅಂಗಡಿಯಲ್ಲಿ ಲಭ್ಯವಿರಲಿಲ್ಲ. ಆದರೆ ಮಾರಾಟಗಾರ ನನಗೆ ಫೋನ್ ತೋರಿಸಿ ಅದು ಆ ಸಮಯದಲ್ಲಿ ಲಭ್ಯವಿರುವ ಅತ್ಯುತ್ತಮ ಫೋನ್ ಎಂದು ಹೇಳಿದನು. ಸ್ವಲ್ಪ ಹಳೆಯದಾಗಿದೆ, ಆದರೆ ಸ್ವಲ್ಪ ಹೆಚ್ಚು ಹಣಕ್ಕೆ ನಾನು ಈ ಫೋನ್ ಅನ್ನು ಪಡೆಯಬಹುದು. ಅವನು ತನ್ನ ಜೇಬಿನಿಂದ ಅದೇ ಫೋನ್ ಅನ್ನು ಹೊರತೆಗೆದನು. ಅವನು ಸಹ ಅದನ್ನು ಬಳಸುತ್ತಾನೆ ಎಂದು ಸೂಚಿಸುತ್ತದೆ. ಇಷ್ಟು ದೊಡ್ಡ ಅಂಗಡಿಯಿಂದ ಒಬ್ಬ ವ್ಯಕ್ತಿಯನ್ನು ನೋಡಿದಾಗ ಈ ಫೋನ್ನನ್ನು ಬಳಸುವುದು ಖಂಡಿತವಾಗಿಯೂ ಹಣದ ಗ್ರಹಿಕೆಗೆ ಮೌಲ್ಯವನ್ನು ಸೇರಿಸುತ್ತದೆ. ನಾನು ಆ ಫೋನ್ ಅನ್ನು ಖರೀದಿಸಿದೆ. ಅದು ಅಷ್ಟು ಉತ್ತಮವಾಗಿಲ್ಲದಿದ್ದರೂ ಅನೇಕ ಜನರು ನಿರ್ದಿಷ್ಟ ವಿಷಯವನ್ನು ಇಷ್ಟಪಟ್ಟಾಗ ಕುಶಲತೆಯು ಯಶಸ್ವಿಯಾಗುತ್ತದೆ. ನಾವು ಸಹ ಆ ವಿಷಯವನ್ನು ಇಷ್ಟಪಡಲು ಪ್ರಾರಂಭಿಸುತ್ತೇವೆ. ಹೊಸ ಶೈಲಿಯ ಜೀನ್ಸ್, ಜಾಕೆಟ್ ಅಥವಾ ಹಾಡಿನಂತಹವು. ದೊಡ್ಡ ಮಾರ್ಕೆಟಿಂಗ್ ಏಜೆನ್ಸಿಗಳು ಸಹ ಈ ತಂತ್ರವನ್ನು ಬಳಸುತ್ತವೆ. ನಕಲಿ ಸಾಮಾಜಿಕ ಪುರಾವೆ ಗುಳ್ಳೆಯನ್ನು ಸೃಷ್ಟಿಸುವುದು. ಸಕಾರಾತ್ಮಕ ಚಲನಚಿತ್ರ ವಿಮರ್ಶೆಗಳನ್ನು ನೋಡುವುದು ಮತ್ತು ನಂತರ ಆ ಚಲನಚಿತ್ರವನ್ನು ನೋಡಲು ಹೋಗುವುದು, ಅದು ಅಷ್ಟು ಉತ್ತಮವಾಗಿಲ್ಲದಿದ್ದರೂ ಸಹ. ಪ್ರಭಾವದಲ್ಲಿ ರಾಬರ್ಟ್ ಚಿಯಾಲ್ಡಿನಿಯವರ ಮನವೊಲಿಸುವ ಮನೋವಿಜ್ಞಾನದಲ್ಲಿ ನಾವು ಗೊಂದಲಕ್ಕೊಳಗಾಗುವ ಯಾವುದೇ ಪರಿಸ್ಥಿತಿಯಲ್ಲಿ ಏನು ಮಾಡುವುದು ಸರಿ ಎಂಬುದನ್ನು ಅರ್ಥಮಾಡಿಕೊಳ್ಳಲು ನಾವು ಸುತ್ತಲೂ ನೋಡುತ್ತೇವೆ, ವಿಶೇಷವಾಗಿ ಸೆಲೆಬ್ರಿಟಿಗಳ ಸ್ನೇಹಿತರನ್ನು ಅಥವಾ ಸಾಮಾಜಿಕ ಮಾಧ್ಯಮದಲ್ಲಿ. ಮತ್ತು ಯಾರನ್ನಾದರೂ ಭೇಟಿಯಾಗುವ ಮೊದಲು ನಾವು ಇತರರಿಂದ ಕೇಳಿರುವ ಆಧಾರದ ಮೇಲೆ ನಮ್ಮ ಮನಸ್ಸಿನಲ್ಲಿ ಈಗಾಗಲೇ ಒಂದು ಚಿತ್ರಣವಿದೆ. ಉದಾಹರಣೆಗೆ, ನಿಮ್ಮ ಪ್ರೀತಿಯನ್ನು ಮೆಚ್ಚಿಸಲು ನೀವು ನಿಮ್ಮ ಹತ್ತು ಸ್ನೇಹಿತರ ಮುಂದೆ ನಿಮ್ಮನ್ನು ಹೊಗಳಿದರೆ, ಬಹುಶಃ ನಿಮ್ಮ ಪ್ರೀತಿಯು ನಿಮ್ಮ ಪ್ರೀತಿಯನ್ನು ಮೆಚ್ಚಿಸುವ ಮನಸ್ಸಿನಲ್ಲಿ ನಿಮ್ಮ ಒಳ್ಳೆಯ ಅನಿಸಿಕೆಯನ್ನು ನೆಡಬಹುದು. ಎರಡನೆಯ ತಂತ್ರವೆಂದರೆ ಲವ್ ಬಾಂಬ್ ದಾಳಿ. ಇದನ್ನು ಸಂಬಂಧಗಳಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ಇದು ಮಾನಸಿಕ ಕುಶಲತೆಯ ತಂತ್ರವಾಗಿದ್ದು, ಗುರಿಯ ಚಿಂತನೆಯನ್ನು ನಿಯಂತ್ರಿಸಲು ಒಬ್ಬ ವ್ಯಕ್ತಿಯು ಗುರಿಯ ಮೇಲೆ ಅಭಿನಂದನೆಗಳು, ಆಶ್ಚರ್ಯಗಳು, ವಾತ್ಸಲ್ಯ ಮತ್ತು ಗಮನವನ್ನು ಹರಿಸುತ್ತಾನೆ. ಸಂಬಂಧಗಳಲ್ಲದೆ ಇದು ಸ್ನೇಹ, ಕುಟುಂಬ, ಶಾಲೆ, ಸಹಪಾಠಿಗಳು ಮತ್ತು ಕೆಲವೊಮ್ಮೆ ಸಾಮಾಜಿಕ ಮಾಧ್ಯಮದಲ್ಲಿಯೂ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಪ್ರೇಮದ ಮೇಲಿನ ದಾಳಿಯು ಅತಿಯಾದ ಪ್ರೀತಿಯನ್ನು ತೋರಿಸುತ್ತದೆ, ತೀವ್ರವಾದ ಬಂಧಗಳನ್ನು ಸೃಷ್ಟಿಸುತ್ತದೆ ಮತ್ತು ಕುಶಲಕರ್ಮಿ ಗುರಿಯು ನಿಯಂತ್ರಣದಲ್ಲಿದೆ ಎಂದು ಭಾವಿಸಿದಾಗ ಅವರು ಗಮನ ಮತ್ತು ಪ್ರೀತಿಯನ್ನು ಕಡಿಮೆ ಮಾಡಲು ಪ್ರಾರಂಭಿಸುತ್ತಾರೆ. ಇದು ಗುರಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ, ಅನೇಕ ಅನೈತಿಕ ವಿಷಯಗಳಿಗೆ ಒಪ್ಪುವ ಮೂಲಕ ಬಂಧವನ್ನು ಉಳಿಸಲು ಅವರನ್ನು ಒತ್ತಾಯಿಸುತ್ತದೆ.
ಮೂರನೆಯ ತಂತ್ರವೆಂದರೆ ತಾರ್ಕಿಕ ಮನವೊಲಿಸುವಿಕೆ. ಇದು ತುಂಬಾ ಸರಳವಾದ ಆದರೆ ಹೆಚ್ಚು ಪರಿಣಾಮಕಾರಿಯಾದ ಒಂದು ಕರಾಳ ತಂತ್ರ. ಕುಶಲಕರ್ಮಿಗಳು ಗುರಿಯನ್ನು ಅವರು ಬಯಸಿದ್ದನ್ನು ಪೂರೈಸಲು ಮನವೊಲಿಸಲು ತಾರ್ಕಿಕ ಮತ್ತು ತಾರ್ಕಿಕ ವಾದಗಳನ್ನು ಬಳಸುತ್ತಾರೆ. ಉದಾಹರಣೆಗೆ, ಇಬ್ಬರು ನಿರಾಶ್ರಿತ ಜನರು ನಿಮ್ಮ ಬಳಿಗೆ ಬಂದರೆ, ಒಬ್ಬರು ಹಣವನ್ನು ಕೇಳುತ್ತಾರೆ ಮತ್ತು ಇನ್ನೊಬ್ಬರು ನಿನ್ನೆಯಿಂದ ಹಸಿದಿರುವುದರಿಂದ ಅವರಿಗೆ ಹಣ ಬೇಕು ಎಂದು ಹೇಳುತ್ತಾರೆ. ನೀವು ಎರಡನೇ ವ್ಯಕ್ತಿಗೆ ಹಣವನ್ನು ನೀಡುವ ಸಾಧ್ಯತೆ ಹೆಚ್ಚು, ಏಕೆಂದರೆ ಅವರು ನಿಮಗೆ ಹಣ ಏಕೆ ಬೇಕು ಎಂಬ ಕಾರಣವನ್ನು ನೀಡುತ್ತಾರೆ. ಬ್ಯಾಂಕ್ ಅನ್ನು ದೋಚಲು ಬಯಸುವ ಮಾಸ್ಟರ್ ಮೈಂಡ್ ಯೋಜನೆಯನ್ನು ಕಾರ್ಯಗತಗೊಳಿಸಲು ಹತಾಶ್, ಬಡ ಅಥವಾ ನಿರುದ್ಯೋಗಿ ವ್ಯಕ್ತಿಯನ್ನು ಕಂಡುಕೊಳ್ಳುತ್ತಾನೆ. ಅವರು ಎಲ್ಲಾ ಪರಿಣಾಮಗಳನ್ನು ವಿವರಿಸುತ್ತಾರೆ ಮತ್ತು ಬ್ಯಾಂಕ್ ಅನ್ನು ದೋಚುವುದರಿಂದ ಎಲ್ಲಾ ಆರ್ಥಿಕ ಸಮಸ್ಯೆಗಳು ಹೇಗೆ ಪರಿಹರಿಸಲ್ಪಡುತ್ತವೆ ಮತ್ತು ಅವರು ಸಿಕ್ಕಿಬೀಳುವುದಿಲ್ಲ. ಕಾರಣ ಎಷ್ಟು ಪ್ರಬಲವಾಗಿದೆ ಎಂದರೆ ವ್ಯಕ್ತಿಯು ಸುಲಭವಾಗಿ ಕುಶಲತೆಯಿಂದ ವರ್ತಿಸುತ್ತಾನೆ, ಕೆಲವೊಮ್ಮೆ ಅಪರಾಧಿಯಾಗುತ್ತಾನೆ. ಅನೇಕ ಅಪರಾಧಗಳ ಹಿಂದೆ ಇರುವಂತೆ ಈ ಮನವೊಲಿಸುವಿಕೆ ಮಾತ್ರ ಕೆಲಸ ಮಾಡುತ್ತದೆ. ನಾಲ್ಕನೆಯ ತಂತ್ರವೆಂದರೆ ಸ್ವಯಂ ದುರ್ಬಳಕೆ. ಅಲ್ಲಿ ಬಲವಾದ ಅಂಶವನ್ನು ಹೊಂದಿರುವುದು ಇನ್ನೊಬ್ಬ ವ್ಯಕ್ತಿಯನ್ನು ಮನವೊಲಿಸಲು ಅಗತ್ಯವಿಲ್ಲ. ಅವರನ್ನು ಒತ್ತಾಯಿಸುವ ಅಥವಾ ಅವಮಾನಿಸುವ ಬದಲು ಕುಶಲಕರ್ಮಿಗಳು ತಮ್ಮನ್ನು ತಗ್ಗಿಸಿಕೊಳ್ಳುತ್ತಾರೆ, ಕೆಲವೊಮ್ಮೆ ಕ್ಷಮೆ ಕೇಳುತ್ತಾರೆ ಅಥವಾ ತಮ್ಮನ್ನು ತಾವು ಹೊಗಳಿಕೊಳ್ಳುವ ಮೂಲಕ ಇತರ ವ್ಯಕ್ತಿಯನ್ನು ನಂಬುವಂತೆ ಮಾಡುತ್ತಾರೆ. ಇದನ್ನು ಹೆಚ್ಚಾಗಿ ಸಂಬಂಧಗಳನ್ನು ಬಲಪಡಿಸಲು ಬಳಸಲಾಗುತ್ತದೆ. ಅಲ್ಲಿ ಸ್ವಯಂ ದುರ್ಬಳಕೆ ಮನೋವಿಜ್ಞಾನವನ್ನು ಹಿಮ್ಮುಖಗೊಳಿಸಲು ಸ್ವಲ್ಪಮಟ್ಟಿಗೆ ಸಂಬಂಧಿಸಿದೆ. ಉದಾಹರಣೆಗೆ, ನಿಮ್ಮ ಸಂಗಾತಿ ನಿಮ್ಮ ಮೇಲೆ ಕೋಪಗೊಂಡಾಗ ಮನವೊಲಿಸುವ ನಿಮ್ಮ ಶಕ್ತಿ ಇನ್ನು ಮುಂದೆ ಕೆಲಸ ಮಾಡುವುದಿಲ್ಲ. ಇಲ್ಲಿ ಸ್ವಯಂ ದುರ್ಬಲೀಕರಣವು ಕೆಲಸ ಮಾಡುತ್ತದೆ. ನಾನು ತುಂಬಾ ಕೆಟ್ಟವಳು, ನನಗೆ ಸಂಬಂಧಗಳನ್ನು ನಿಭಾಯಿಸಲು ಸಾಧ್ಯವಿಲ್ಲ, ಯಾರೂ ನನ್ನಷ್ಟು ಮೂರ್ಖರಾಗಿರಲು ಸಾಧ್ಯವಿಲ್ಲ ಎಂದು ಹೇಳುವ ಹಾಗೆ. ಈ ನಾಲ್ಕರಿಂದ ಆರು ಸಾಲುಗಳು ಕುಶಲತೆಗೆ ಸಾಕಾಗಬಹುದು. ವಿಶೇಷವಾಗಿ ವಿಶೇಷ ಸಂಬಂಧಗಳಲ್ಲಿ ಹುಡುಗಿಯರು ಸ್ವಲ್ಪ ತಪ್ಪು ಮಾಡುವ ಮೂಲಕ ಸಾಕಷ್ಟು ಪ್ರಶಂಸೆಯನ್ನು ಪಡೆಯಲು ಈ ತಂತ್ರವನ್ನು ಬಳಸುತ್ತಾರೆ. ಐದನೇ ತಂತ್ರವು ಸ್ವಲ್ಪ ತಪ್ಪಾಗುತ್ತಿದೆ. ಇದು ಗಮನಕ್ಕೆ ಬಾರದ ಆದರೆ ಯಾವಾಗಲೂ ಕೆಲಸ ಮಾಡುವ ಮಾನಸಿಕ ಕುಶಲತೆಯ ಆಕರ್ಷಕ ತಂತ್ರವಾಗಿದೆ. ಉನ್ನತ ದರ್ಜೆಯ ಕುಶಲಕರ್ಮಿಗಳು ಈ ತಂತ್ರವನ್ನು ಬಳಸುತ್ತಾರೆ. ಅಲ್ಲಿ ಸ್ವಲ್ಪ ತಪ್ಪು ಮಾಹಿತಿಯನ್ನು ಪೂರ್ಣ ವಿಶ್ವಾಸದಿಂದ ನೀಡಲಾಗುತ್ತದೆ. ಪ್ರತಿಯಾಗಿ ಕುಶಲಕರ್ಮಿ ಗುರಿಯಿಂದ ಸರಿಯಾದ ಮಾಹಿತಿಯನ್ನು ಪಡೆಯುತ್ತಾನೆ, ಜೊತೆಗೆ ಕೆಲವು ಹೆಚ್ಚುವರಿ ವಿವರಗಳನ್ನು ಪಡೆಯುತ್ತಾನೆ. ಉದಾಹರಣೆಗೆ, ನೆರೆಯವರ ಚಿಕ್ಕಮ್ಮ ನೆರೆಯವರ ಮಗುವಿನ ಪರೀಕ್ಷೆಯ ಫಲಿತಾಂಶಗಳ ಬಗ್ಗೆ ತಿಳಿದುಕೊಳ್ಳಲು ಈ ತಂತ್ರವನ್ನು ಬಳಸುತ್ತಾರೆ. ಅವಳು ಮಗುವಿನ ಫಲಿತಾಂಶದ ಬಗ್ಗೆ ವಿಚಾರಿಸುವಂತೆ ನಟಿಸುತ್ತಾಳೆ ಮತ್ತು ನೆರೆಹೊರೆಯವರು ಡೇವಿಡ್ ತರಗತಿಯಲ್ಲಿ ಅಗ್ರಸ್ಥಾನ ಪಡೆದಿದ್ದಾನೆಂದು ನಾನು ಕೇಳಿದೆ ಎಂದು ಹೇಳಬಹುದು. ತದನಂತರ ಚಿಕ್ಕಮ್ಮ ಮತ್ತಷ್ಟು ತನಿಖೆ ಮಾಡಬಹುದು, ಡೇವಿಡ್ ನಿಜವಾಗಿಯೂ ತರಗತಿಯಲ್ಲಿ ಅಗ್ರಸ್ಥಾನ ಪಡೆದಿದ್ದಾನೆಯೇ ಅಥವಾ ಕಳೆದ ಬಾರಿಗಿಂತ ಕಡಿಮೆ ಅಂಕಗಳನ್ನು ಗಳಿಸಿದ್ದಾನೆಯೇ ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾನೆಯೇ ಎಂದು ಕೇಳಬಹುದು.
ಈ ತಂತ್ರವು ಹೇಗೆ ಕೆಲಸ ಮಾಡುತ್ತದೆ ಎಂಬುದಕ್ಕೆ ಇದು ಕೇವಲ ಒಂದು ಸಣ್ಣ ಉದಾಹರಣೆಯಾಗಿದೆ, ಆದರೆ ಕುಶಲಕರ್ಮಿಗಳು ಇದನ್ನು ವೃತ್ತಿಪರವಾಗಿ ಬಳಸುತ್ತಾರೆ, ಗುಪ್ತ ಸತ್ಯಗಳನ್ನು ಬಹಿರಂಗಪಡಿಸುತ್ತಾರೆ ಮತ್ತು ಗುರಿಯಿಂದ ರಹಸ್ಯಗಳನ್ನು ಹೊರತೆಗೆಯುತ್ತಾರೆ. ನೀವು ಈ ತಂತ್ರವನ್ನು ಬಳಸಲು ಬಯಸಿದರೆ, ನೀವು ಕೆಲವು ವಿಚಾರಣೆಗಳೊಂದಿಗೆ ಸಂಭಾಷಣೆಯನ್ನು ಪ್ರಾರಂಭಿಸಬೇಕು, ಆದರೆ ಸೂಕ್ಷ್ಮವಾಗಿ, ಆದ್ದರಿಂದ ಇತರ ವ್ಯಕ್ತಿಯು ಗಮನಿಸುವುದಿಲ್ಲ. ನೆನಪಿಡಿ, ಮುಂದೆ ಇರುವ ವ್ಯಕ್ತಿ ಕೂಡ ಈ ವಿಡಿಯೋವನ್ನು ವೀಕ್ಷಿಸಿರಬಹುದು. ಇಲ್ಲದಿದ್ದರೆ ನಿಮ್ಮ ತಂತ್ರವು ವಿರುದ್ಧ ಪರಿಣಾಮ ಬೀರಬಹುದು. ಇನ್ಪುಟ್ ಹೇಳಿಕೆಯನ್ನು ನೀಡಿದ ನಂತರ ಇನ್ನೊಂದು ಬದಿಯಲ್ಲಿರುವ ವ್ಯಕ್ತಿಯು ಅದನ್ನು ಪದೇ ಪದೇ ಸರಿಪಡಿಸುವ ಹಂಬಲವನ್ನು ಅನುಭವಿಸುತ್ತಾನೆ, ಅದನ್ನು ಸರಿಯಾಗಿ ಪಡೆಯಲು ಬಯಸುತ್ತಾನೆ. ಇದು ನಿಮ್ಮನ್ನು ಹೆಚ್ಚಿನ ವಿವರಗಳನ್ನು ತಿಳಿದುಕೊಳ್ಳಲು ಕಾರಣವಾಗುತ್ತದೆ. ಇವು ನೀವು ಸುಲಭವಾಗಿ ಬಳಸಬಹುದಾದ ಕೆಲವು ಡಾರ್ಕ್ ಸೈಕಾಲಜಿ ತಂತ್ರಗಳಾಗಿದ್ದವು ಮತ್ತು ಅವುಗಳನ್ನು ತಿಳಿದುಕೊಳ್ಳುವುದರಿಂದ ಈ ತಂತ್ರಗಳಿಗೆ ಬಲಿಯಾಗದಂತೆ ನಿಮ್ಮನ್ನು ಉಳಿಸಬಹುದು. ಅಸಹ್ಯ ತಂತ್ರಗಳ ಜೊತೆಗೆ ಡಾರ್ಕ್ ಸೈಕಾಲಜಿಯ ಕ್ಷೇತ್ರವು ವಿಶಾಲ ಮತ್ತು ಆಸಕ್ತಿದಾಯಕವಾಗಿದೆ. ಇದು ಮಾನವ ನಡವಳಿಕೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವಿಕೆಯನ್ನು ರೂಪಿಸುವ ವಿವಿಧ ವಿಧಾನಗಳನ್ನು ಪರಿಶೀಲಿಸುತ್ತದೆ. ದೈನಂದಿನ ಸಂಭಾಷಣೆಗಳಲ್ಲಿ ಸೂಕ್ಷ್ಮ ಕುಶಲತೆಯಿಂದ ಹಿಡಿದು ಅತ್ಯಾಧುನಿಕ ಮಾನಸಿಕ ಕುಶಲತೆಯವರೆಗೆ ಈ ತಂತ್ರಗಳನ್ನು ಅರ್ಥಮಾಡಿಕೊಳ್ಳುವುದು ಮಾನವ ಸಂವಹನಗಳ ಬಗ್ಗೆ ಅನನ್ಯ ಒಳನೋಟವನ್ನು ಒದಗಿಸುತ್ತದೆ. ಇದಲ್ಲದೆ ಗ್ಯಾಸ್ಲೈಟಿಂಗ್, ಮೈಂಡ್ ಗೇಮ್ಗಳನ್ನು ಅನ್ವೇಷಿಸುವುದು, ಭಾವನಾತ್ಮಕ ಕುಶಲತೆ ಮತ್ತು ಇತರ ಮಾನಸಿಕ ತಂತ್ರಗಳು ವ್ಯಕ್ತಿಗಳು ಸಾಮಾಜಿಕ ಚಲನಶಾಸ್ತ್ರದ ಮೂಲಕ ಹೇಗೆ ಸಾಗುತ್ತಾರೆ ಎಂಬುದರ ಕುರಿತು ಜ್ಞಾನದ ಪ್ರಪಂಚವನ್ನು ತೆರೆಯುತ್ತದೆ. ಈ ತಂತ್ರಗಳನ್ನು ಗುರುತಿಸುವ ಮೂಲಕ ಕುಶಲ ನಡವಳಿಕೆಗಳಿಗೆ ಬಲಿಯಾಗದಂತೆ ಒಬ್ಬ ವ್ಯಕ್ತಿಯು ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದಲ್ಲದೆ ಮಾನವ ಮನೋವಿಜ್ಞಾನ ಮತ್ತು ಸಂವಹನದ ಆಳವಾದ ತಿಳುವಳಿಕೆಯನ್ನು ಪಡೆಯುತ್ತಾನೆ. ಈ ವಿಡಿಯೋ ಒಳನೋಟವುಳ್ಳ ಮತ್ತು ಆಕರ್ಷಕವಾಗಿ ಕಂಡುಬಂದರೆ ಇಷ್ಟಪಡಲು, ಕಾಮೆಂಟ್ ಮಾಡಲು ಮತ್ತು ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಲು ಮುಕ್ತವಾಗಿರಿ. ನೀವು ಡಾರ್ಕ್ ಸೈಕಾಲಜಿಯ ನಿರ್ದಿಷ್ಟ ಅಂಶಗಳನ್ನು ಆಳವಾಗಿ ಅಧ್ಯಯನ ಮಾಡಲು ಅಥವಾ ಇತರ ಕುತೂಹಲಕಾರಿ ಮಾನಸಿಕ ವಿಷಯಗಳನ್ನು ಅನ್ವೇಷಿಸಲು ಬಯಸಿದರೆ ನನಗೆ ತಿಳಿಸಿ. ಮನೋವಿಜ್ಞಾನ ತರಗತಿಗಳಿಂದ ಹೆಚ್ಚು ಆಕರ್ಷಕ ಮತ್ತು ತಿಳಿವಳಿಕೆ ನೀಡುವ ವಿಷಯಕ್ಕಾಗಿ ಚಂದಾದಾರರಾಗಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇವೆ.